ವಾಲ್ಯಾಕೋಳಿ ಹೋಗಿ ವಾಲ್ಮೀಕಿ ಋಷಿ ಆಗ್ಲಿಕ್ಕೆ ಕಾರಣ ಏನು? ಯಾವಾಗಲೂ ಪುಣ್ಯಾತ್ಮ ರಕ್ತ ಅಂದ್ರೆ ಅವನ ಶರೀರ ಕಣ್ಣು ಕುದೀತಿದ್ದು, ದಂಡ ಕೈಯನ್ನು ಕೊಡ್ಲಿ ಓಡಾಡ್ತಿತ್ತು. ಅಂತ ಸಂದೊಳಗ ಪುಣ್ಯಾತ್ಮ ಕ್ರೋಂಚ ಪಕ್ಷಿಯನ್ನ ಒಬ್ಬ ಬೇಟೆಗಾರ ಬಂದು ಬಾಣ ಹೊಡಿತಾನ ಕ್ರೋಂಚ ಪಕ್ಷಿಗೆ. ಆ ಬಾಣ ಹೊಡೆದಾಗ ಪಕ್ಷಿ ಧರಣಿಗೆ ಬೀಳ್ತದ. ವಾಲ್ಮೀಕಿ ಋಷಿಗಳು ನದಿ ಸ್ನಾನಕ್ಕೆ ನಡೆದಾರ. ಆ ಹೃದಯ ವಿದ್ರಾಕವಾಗಿರ್ತಕ್ಕಂಥ ದೃಶ್ಯವನ್ನು ನೋಡಿ ಕಣ್ಣಲ್ಲೂ ಸದಾಬಕಾರ ರಕ್ತ ರಕ್ತ ಕುದಿತಕ್ಕಂಥವನ ಕಣ್ಣೊಳಗ, ಋಷಿ ಕಣ್ಣೊಳಗ ನೀರು ಬರ್ಲಿಕ್ಕೆ ಆರಂಭ ಆಗ್ತಾವ. ನೀರು ಬರ್ಲಿಕ್ಕೆ ಆರಂಭ ಆಗ್ತದೆ. ಕಾರಣ ಏನು? ನಾರದರ ಎರಡು ಅಕ್ಷರ ರಾಮ ರಾಮ ಅಂತಕ್ಕಂಥ ಎರಡು ಅಕ್ಷರ ಪುಣ್ಯಾತ್ಮರೇ ವಾಲ್ಯಾಕೋಳಿಯನ್ನು ವಾಲ್ಮೀಕಿ ಋಷಿಯಾಗಿ ಮಾಡಿತ್ತು. ರಾಮ ಹುಟ್ಟುಕ್ಕಿಂತ ಮೊದಲು 10 ವರ್ಷ ರಾಮಾಯಣನು ಬರೀಲಿಕ್ಕೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿತ್ತು. ರಕ್ತ ರಕ್ತ ಅಂತಕ್ಕಂಥ ಕುದಿತಕ್ಕಂಥ ಕಣ್ಣುಗಳಲ್ಲಿ ಶಾಂತಿಯ ಸಂಕೇತವನ್ನು ಸಾರಿತ್ತು. ಎದರ ಸಲುವಾಗಿ ಅಂತಕ್ಕಿದ್ರೆ ಮಹಾತ್ಮರ ಅನುಭವದ ಎರಡು ಅಕ್ಷರ ಅಂತ ಕರೀತಾರೆ, ಅನುಭವದ ಅಕ್ಷರ ಅಂತ ಕರೀತಾರೆ.